ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ವಕೀಲ ಕಣ್ಣನ್ ಮೇಲೆ ನಡೆದಿರುವ ಮಾರಣಾಂತಿಕ ಹಲ್ಲೆ ಖಂಡಿಸಿ ವಕೀಲರ ಸಂಘದಿಂದ ಸರ್ಕಾರಕ್ಕೆ ಮನವಿ. ಮೂವರು ದರೋಡೆ ಪ್ರಕರಣದ ಆರೋಪಿಗಳನ್ನು ಬಂಧಿಸಿರುವ ಪೊಲೀಸರು. ಥೈಲ್ಯಾಂಡ್ನಲ್ಲಿ ಜೇನು ಕೃಷಿ ಬಗ್ಗೆ ವಿಷಯ ಮಂಡನೆ ಮಾಡಿದ ಮಧುಕೇಶ್ವರ ಹೆಗಡೆ ಮತ್ತು ಮಧು ಹೆಗಡೆ. ಸಿದ್ದವನಕ್ಕೆ ಸುಂದರವಾದ ರಥ ಕೆತ್ತನೆ ಮಾಡಿದ ಉದಯೋನ್ಮುಖ ಕೆತ್ತನೆಗಾರ ರಮೇಶ್ ಪಟ್ಗಾರ್. ಮೊಬೈಲ್ ಪತ್ತೆ ಮಾಡಿಕೊಟ್ಟ ಪೊಲೀಸರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ ಮೊಬೈಲ್ ವಾರಸುದಾರ. ರೈತರ ಸಮಸ್ಯೆ ಪರಿಹಾರಕ್ಕಾಗಿ ಯಲ್ಲಾಪುರದಲ್ಲಿ ರಸ್ತೆ ತಡೆ ನಡೆಸಿದ ರೈತರು. ಉತ್ತರಕನ್ನಡ ಜಿಲ್ಲೆಯ ಹಿರಿಯ ಗುರುಸ್ವಾಮಿ ಎ.ಆರ್. ನಾಯರ್ ಇನ್ನಿಲ್ಲ. ಐಎಂಎ ವೈದ್ಯರ ಒಲಿಂಪಿಕ್ಸ್ನಲ್ಲಿ ಡಬಲ್ ಚಿನ್ನ ಗೆದ್ದ ತಜ್ಞ ವೈದ್ಯ ಡಾಕ್ಟರ್ ದಿನೇಶ್ ಹೆಗಡೆ.
ಬೆಂಗಳೂರಿನಲ್ಲಿ ವಕೀಲರಾದ ಎನ್ ಕಣ್ಣನ್ ಮೇಲೆ ನಡೆದಿರುವ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸಿ ಸಿರ್ಸಿ ವಕೀಲರ ಸಂಘದಿಂದ ಸಹಾಯಕ ಆಯುಕ್ತರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ರಾಜ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಕೀಲರಿಗೆ ರಕ್ಷಣೆ ನೀಡಲು ಕೂಡಲೇ ಕ್ರಮ ವಹಿಸಬೇಕು, ಇಲ್ಲವಾದಲ್ಲಿ ರಾಜ್ಯದಾದ್ಯಂತ ಉಗ್ರವಾಗಿ ಹೋರಾಟ ಮಾಡುವುದಾಗಿ ಮನವಿಯಲ್ಲಿ ಎಚ್ಚರಿಕೆ ನೀಡಿದ್ದಾರೆ. ವಕೀಲರ ಸಂಘದ ಅಧ್ಯಕ್ಷರಾದ ಸಿಎ ವೀರೇಶ್ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಾಯಿತು. ಎಸಿ ಕಾವ್ಯರಾಣಿ ಮನವಿ ಸ್ವೀಕರಿಸಿದರು. ಯಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ದರೋಡೆ ಪ್ರಕರಣದಲ್ಲಿ ಆರೋಪಿತರಾದ ಸಲೀಂ ಆದಂ ಮೀರ್ ಮುನಾಫ್, ರವಿ ನಾರಾಯಣ್, ಮೊಹಮ್ಮದ್ ರಿಜಾನ್ ಮೆಹಬೂಬ್, ಜೈರುದ್ದೀನ್ ದಸ್ತಗಿರಿ, ಖಾದಿರ್ ಕ್ವಾಯಿ ಹಾಗೂ ನಾಗೇಶ್ ಬಾಬು ಅವರನ್ನು ಬಂಧಿಸಿ ಆರೋಪಿತರಿಂದ ನಗದು ಹಣ 25,000 ರೂಪಾಯಿ, ದರೋಡೆಗೆ ಬಳಸಿದ ಸ್ಕೂಟಿ ಮತ್ತು ಮೊಬೈಲ್ಗಳನ್ನು ವಶಪಡಿಸಿಕೊಂಡು ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ. ಪತ್ತೆ ಕಾರ್ಯದಲ್ಲಿ ಭಾಗಿಯಾದ ಯಲ್ಲಾಪುರ ಪೊಲೀಸ್ ಠಾಣೆಯ ಅಧಿಕಾರಿ ಸಿಬ್ಬಂದಿಗಳ ಬಗ್ಗೆ ಮೇಲಾಧಿಕಾರಿಗಳು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಥೈಲ್ಯಾಂಡಿನ ಚೋನ್ಬುರಿಯಲ್ಲಿ ನಡೆದ ಜೇನಿನ ಕುರಿತ ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಾಗಾರದಲ್ಲಿ ಸಿರ್ಸಿಯ ಜೇನು ತಜ್ಞ ಮಧುಕೇಶ್ವರ ಹೆಗಡೆ ಹಾಗೂ ಮಧು ಸಂಜೀವಿನಿ ಆಯುರ್ವೇದ ಕೇಂದ್ರದ ವೈದ್ಯೆ ಮಧು ಹೆಗಡೆ ಜೇನಿನ ಕುರಿತು ವಿಷಯ ಮಂಡಿಸಿದರು. ಭಾರತದಿಂದ 6 ಜನ ತಜ್ಞರು ಈ ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು. ಥೈಲ್ಯಾಂಡಿನ ಹೆಸರಾಂತ ಬೂರಪ್ಪ ಯೂನಿವರ್ಸಿಟಿ ಹಾಗೂ ಭಾರತದ ಬಿ ಶಿವರಾಮ್ ರಿಸರ್ಚ್ ಫೌಂಡೇಶನ್ ಈ ಅಂತಾರಾಷ್ಟ್ರೀಯ ಸಮಾವೇಶವನ್ನು ಆಯೋಜಿಸಿತ್ತು. ಇದರೊಳಗೆ ಭಾರತ ಸೇರಿದಂತೆ ಒಟ್ಟು 12 ದೇಶಗಳು ಭಾಗವಹಿಸಿದ್ದವು. ಸಿರ್ಸಿ ತಾಲೂಕಿನ ಸಿದ್ದವನದಲ್ಲಿ ನಡೆಯುವ ರಥೋತ್ಸವಕ್ಕೆ ಸಿರ್ಸಿಯ ಉದಯೋನ್ಮುಖ ಕಲೆಗಾರರಾದ ರಮೇಶ್ ಪಟಗಾರ್ ನವನವೀನ ಶೈಲಿಯ ರಥವನ್ನು ನಿರ್ಮಿಸಿಕೊಟ್ಟಿದ್ದು, ಆ ರಥವನ್ನು ಮೆರವಣಿಗೆಯ ಮೂಲಕ ಸಿದ್ದವನಕ್ಕೆ ಸಾಗಿಸಲಾಯಿತು. 10.5 ಅಡಿ ಎತ್ತರ ಹಾಗೂ 5 ಅಡಿ ಅಗಲ ಇರುವ ಭವ್ಯ ರಥವನ್ನು ಅವರು ತಮ್ಮಲ್ಲಿರುವ ಕೆತ್ತನೆಯ ಕೌಶಲ್ಯವನ್ನು ಉಪಯೋಗಿಸಿಕೊಂಡು ಹೊನ್ನೆ ಮತ್ತಿತರ ಕಟ್ಟಿಗೆಯಿಂದ ಕೇವಲ 1.5 ತಿಂಗಳಿನಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ರಥವನ್ನು ಮರಾಠಿಕೊಪ್ಪದಲ್ಲಿರುವ ತಮ್ಮ ಧರಣಿ ವುಡ್ ಕಾರ್ವಿಂಗ್ನಲ್ಲಿ 15ಕ್ಕೂ ಹೆಚ್ಚಿನ ಕೆಲಸಗಾರರಿಂದ ನಿರ್ಮಿಸಿದ್ದಾರೆ.
एक एव परब्रह्मा परमात्मा दिगम्बरः स्वयमेव पातु नः सदा। एक एव परब्रह्म।
ತಮ್ಮ ಹೆಸರು?
ರಮೇಶ್.
ಈ ರಥ ಎಷ್ಟು ದಿನದಿಂದ ಮಾಡ್ತಿದ್ರಿ?
1.5 ತಿಂಗಳು.
ಯಾವ್ಯಾವ ಕಟ್ಟಿಗೆ ಬಳಸಿದ್ರಿ ಇದಕ್ಕೆ?
ಇದಕ್ಕೆ ಹೊನ್ನೆ, ರಂಜಲು.
ಸುಮಾರು ಎಷ್ಟು ಹೈಟ್ ಇದೆ, ಎಷ್ಟು ಅಗಲ ಇದೆ?
11.25 ಹೈಟ್ ಇದೆ, 5 ಫೂಟ್ ಅಗಲ ಇದೆ.
ಎಷ್ಟು ಜನ ಕೆಲಸಗಾರರನ್ನ ಬಳಸ್ಕೊಂಡಿದ್ರಿ?
ಒಂದು 15 ಜನ ಕೆಲಸ ಮಾಡಿದ್ರು.
ಎಷ್ಟು ದಿನದಲ್ಲಿ ಮಾಡಿದ್ರಿ?
1.5 ತಿಂಗಳು.
ಎಷ್ಟು ವರ್ಷದಿಂದ ನೀವು ಈ ಗುಡಿಗಾರಿಕೆ ಮಾಡ್ತಿದ್ದೀರಿ ನೀವು?
ನಾವು ಒಂದು 15 ವರ್ಷ ಆಯ್ತು.
ಈ ರಥದ ವಿಶೇಷತೆ ಏನು?
ಇದು ದತ್ತಗುರು ಸನ್ನಿಧಿಗೆ ಹೋಗುದು.
ಅಲ್ಲಿ ಏನು ವಿಶೇಷತೆ, ಏನು ಆರ್ಟ್ನಲ್ಲಿ ಏನು ಬದಲಾವಣೆ ಇದೆ, ಚೇಂಜಸ್ ಕೆತ್ತನೆಯಲ್ಲಿ?
ಚೇಂಜಸ್ ಅಂತ ಏನಿಲ್ಲ, ಮಾಡೋದನ್ನೇ ಮಾಡಿದ್ದೀವಿ.
ಅಲ್ಲ, ಏನೇನು ಮಾಡಿದ್ರಿ ಹೇಳಿ, ವಿಶೇಷತೆ ಏನು ಹೇಳಿ?
ನಂದಿ ಮಾಡಿದ್ದೀವಿ. ಆಮೇಲೆ ಶಂಖ ಚಕ್ರ ಗದ ಪದ್ಮ ಇದು ಮೇಲ್ಗಡೆದು ಹಾರ್ಸ್.
ಎಲ್ಲ ಕೈಯಿಂದನೇ ಮಾಡಿದ ಅಥವಾ ಯಾವ್ದಾದ್ರು ಮಷಿನ್ ಬಳಸಿದ್ರ ಮತ್ತೆ?
ಮಷೀನನ್ನು ವರ್ಕ್ ಮಾಡಿದ್ದೀವಿ, ಕೈಯಲ್ಲೂ ವರ್ಕ್ ಮಾಡಿದ್ದೀವಿ.
ನಿಮ್ಮ ಹೆಸರು?
ರಮೇಶ್ ಪಟ್ಗಾರ್ ಅಂತ.
ಸಿರ್ಸಿ ನಗರ ಠಾಣಾ ವ್ಯಾಪ್ತಿಯಲ್ಲಿ ಸ್ವಾತಿ ಜಿನದತ್ತ ಜೈನ್ ಗೋಣೂರು ಸಿರ್ಸಿಯವರು ಹಾನರ್ ಕಂಪನಿಯ ಮೊಬೈಲ್ ಕಳೆದುಕೊಂಡಿದ್ದು, ತಕ್ಷಣವೇ ಕಾರ್ಯಪ್ರವೃತ್ತರಾದ ಪೊಲೀಸರು ಮೊಬೈಲ್ ಪತ್ತೆ ಮಾಡಿ ಮರಳಿಸಲಾಗಿದ್ದು, ಈ ಕುರಿತು ವಾರಸುದಾರರು ಪೊಲೀಸ್ ಇಲಾಖೆಯ ಬಗ್ಗೆ ಮೆಚ್ಚುಗೆ ಮಾತುಗಳನ್ನು ವ್ಯಕ್ತಪಡಿಸಿದ್ದಾರೆ.
ನನ್ನ ಹೆಸರು ಸ್ವಾತಿ ಜೈನ್ ಅಂತ ಹೇಳಿ. ನಾನು ನಿನ್ನೆ ಸಂತೆಗೆ ಬಂದಾಗ ರಾತ್ರಿ 8:30 ಸುಮಾರಿಗೆ ನನ್ನ ಮೊಬೈಲನ್ನು ಕಳ್ಕೊಂಡಿರ್ತೀನಿ. ಕಳ್ಕೊಂಡು 15 ನಿಮಿಷದಲ್ಲೇ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಸಿಬ್ಬಂದಿಗಳಿರ್ತಾರೆ, ಅವರು ನನ್ನನ್ನು 15 ನಿಮಿಷದಲ್ಲಿ ನನ್ನ ಫೋನನ್ನು ನನಗೆ ಹುಡ್ಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳು. ಹಾಗೆ.
ಅಡಿಕೆ ಬೆಳೆಗಾರರು ಅನುಭವಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ಯಲ್ಲಾಪುರದಲ್ಲಿ ತೋಟಿಗರು ಬುಧವಾರ ಹೆದ್ದಾರಿ ತಡೆ ನಡೆಸಿ ಪ್ರತಿಭಟಿಸಿದರು. ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿ ಮುಂದೆ ಜಮಾಯಿಸಿದ ಪ್ರತಿಭಟನಾಕಾರರು ಹೆದ್ದಾರಿಯಲ್ಲಿ ಸಂಚರಿಸಿ ತಹಶೀಲ್ದಾರ್ ಕಚೇರಿಯ ಮೂಲಕ ಸರ್ಕಾರಕ್ಕೆ ತಮ್ಮ ಬೇಡಿಕೆಗಳ ಪಟ್ಟಿ ಸಲ್ಲಿಸಿದರು. ಅಡಿಕೆ ಬೆಳೆಗಾರರ ಸೊಪ್ಪಿನ ಬೆಟ್ಟದ ಹಕ್ಕಿಗೆ ಈಚೆಗೆ ತೊಂದರೆಯಾಗುತ್ತಿದೆ. ಕಂದಾಯ ಹಾಗೂ ಅರಣ್ಯಾಧಿಕಾರಿಗಳು ರೈತರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದಾರೆ ಎಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಅನೇಕರು ದೂರಿದರು. ರೈತರ ಸಮಸ್ಯೆ ಬಗ್ಗೆ ಸೆಪ್ಟೆಂಬರ್ನಲ್ಲಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರೂ ಸಮಸ್ಯೆ ಆಲಿಸಲಿಲ್ಲ. ಆ ವೇಳೆ ನೀಡಿದ ಭರವಸೆಗಳು ಈಡೇರಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸೊಪ್ಪಿನ ಬೆಟ್ಟ, ಸೊಪ್ಪಿನ ಬೆಟ್ಟ, ಸೊಪ್ಪಿನ ಬೆಟ್ಟ, ಸೊಪ್ಪಿನ ಬೆಟ್ಟ ರೈತರ ಹಕ್ಕು. ಸೊಪ್ಪಿನ ಬೆಟ್ಟ, ಸೊಪ್ಪಿನ ಬೆಟ್ಟ, ಸೊಪ್ಪಿನ ಬೆಟ್ಟ, ಸೊಪ್ಪಿನ ಬೆಟ್ಟ, ಸೊಪ್ಪಿನ ಬೆಟ್ಟ.
ಉತ್ತರ ಕನ್ನಡ ಜಿಲ್ಲೆಯ ಸಾವಿರಾರು ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಮಾಲಾ ಹಾಕಿಸಿ ಅವರಿಗೆ ಅಯ್ಯಪ್ಪ ಸ್ವಾಮಿಯ ದರ್ಶನ ಭಾಗ್ಯ ಕಲ್ಪಿಸಿದ್ದ ಹಿರಿಯ ಗುರುಸ್ವಾಮಿ ಎಆರ್ ನಾಯರ್ ಕೇರಳದ ಗುರುವಾಯೂರಿನಲ್ಲಿ ನಿಧನ ಹೊಂದಿದರು. ಕೆಎಸ್ಆರ್ಟಿಸಿ ನಿವೃತ್ತ ಚಾಲಕರಾಗಿದ್ದ ಅವರು ಸಿರ್ಸಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ಸಿರ್ಸಿಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಗುರುಸ್ವಾಮಿಗಳಾಗಿ ಭಕ್ತರಿಗೆ ಮಾಲೆ ಹಾಕಿಸಿ ಅವರಿಗೆ ಮಾರ್ಗದರ್ಶನ ನೀಡುತ್ತಿದ್ದರು. ಆದರೆ ಸುಮಾರು 65 ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿ ತಮ್ಮ ಜೊತೆಯಲ್ಲಿ ಸಾವಿರಾರು ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ದೇವರ ದರ್ಶನ ಮಾಡಿಸಿದ ಕೀರ್ತಿ ಗುರುಸ್ವಾಮಿಯವರದಾಗಿತ್ತು. ಗುರುವಾಯೂರಿನಲ್ಲಿ ಅನಾರೋಗ್ಯದಿಂದ ಬಳಲುತ್ತಿದ್ದ ಅವರು ಕಳೆದ 3 ವರ್ಷಗಳಿಂದ ಸಿರ್ಸಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಸಂಪರ್ಕ ಕಳಚಿಕೊಂಡಿದ್ದರು. ಅಲ್ಲಿಂದಲೇ ಅಯ್ಯಪ್ಪಧಾರಿಗಳಿಗೆ ಸಲಹೆ ಸೂಚನೆ ನೀಡುತ್ತಿದ್ದರು.
ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ನವೆಂಬರ್ 14ರಿಂದ 17ರವರೆಗೆ ಏರ್ಪಡಿಸಲಾಗಿದ್ದ ರಾಷ್ಟ್ರಮಟ್ಟದ ಐಎಂಎ ಒಲಿಂಪಿಕ್ಸ್ನಲ್ಲಿ ಸಿರ್ಸಿಯ ಖ್ಯಾತ ಮಕ್ಕಳ ತಜ್ಞ ವೈದ್ಯ ಡಾಕ್ಟರ್ ದಿನೇಶ್ ಹೆಗಡೆ ಎರಡು ಸ್ವರ್ಣ ಪದಕಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. 45 ವರ್ಷ ಮೇಲ್ಪಟ್ಟ ಮತ್ತು 55 ವರ್ಷ ಮೇಲ್ಪಟ್ಟ ವಿಭಾಗಗಳಲ್ಲಿ ಅನುಕ್ರಮವಾಗಿ ಬ್ಯಾಡ್ಮಿಂಟನ್ ಡಬಲ್ಸ್ ಹಾಗೂ ಸಿಂಗಲ್ಸ್ ವಿಭಾಗಗಳಲ್ಲಿ ಚಿನ್ನದ ಪದಕಗಳನ್ನು ಗಳಿಸುವ ಮೂಲಕ ಈ ಸಾಧನೆಗೈದಿದ್ದಾರೆ. ಈ ಸ್ಪರ್ಧೆಯಲ್ಲಿ ದೇಶದಾದ್ಯಂತ 250ಕ್ಕೂ ಹೆಚ್ಚಿನ ವೈದ್ಯ ಕ್ರೀಡಾಳುಗಳು ಭಾಗವಹಿಸಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.